ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನೇತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಿಂದೆ ನಾವು ನೋಡಿದಂತೆ ರಾಮಚಂದ್ರ ದೇವರ ಅವತಾರ ಆಯಿತು, ಅನೇಕ ಕಪಿ ವೀರರ ಅವತಾರ ಆಯಿತು, ಲಕ್ಷ್ಮಣ ಭರತ ಶತ್ರುಘ್ನರ ಅವತಾರ ಆಯಿತು. ಇನ್ನು ಮುಂದೆ ಉಳಿದದ್ದು ಸೀತಾದೇವಿ, ಅವಳ ಹುಟ್ಟಿನ ಬಗ್ಗೆ ಹೇಳಿ ಈ ಮೂರನೇ ಅಧ್ಯಾಯವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದಾರೆ. ಶ್ಲೋಕ ಹೇಳ್ತೇನೆ. ಸ್ವಯಂ ರಮಾ ಸೀರತ ಏವ ಜಾತ ಸೀತೇರ್ ಸೀತೇತಿ ರಾಮಾರ್ಥಂ ಅನೂಪಮಾಯ ವಿದೇಹರಾಜಸ್ಯ ಹಿ ಯಜ್ಞಭೂಮೌ ಸುತೇತಿ ತಸ್ಯೈವ ತತಸ್ತು ಸಾಭೂತ್. ಪದಚ್ಛೇದ. ಸ್ವಯಂ ರಮಾ ಸೀರತಃ ಏವ ಜಾತ ಸೀತಾ ಇತಿ ರಾಮಾರ್ಥಂ ಅನೂಪಮ ಯಾ ವಿದೇಹರಾಜಸ್ಯ ಹಿ ಯಜ್ಞಭೂಮೌ ಸುತಾ ಇತಿ ತಸ್ಯಾಹ ಏವ ತಸ್ಯ ಏವ ತತಃ ತು ಸಾ ಅಭೂತ್.
ಇಷ್ಟಾದ ಮೇಲೆ ಸೀತಾದೇವಿಯ ಅವತಾರದ ಬಗ್ಗೆ ಹೇಳ್ತಾ ಇದ್ದಾರೆ. ಸೀತಾದೇವಿ ಯಾರು ಅಂತ ಆಚಾರ್ಯ ಹೇಳ್ತಾ ಇದ್ದಾರೆ. ಸ್ವಯಂ ರಮಾ, ಸಾಕ್ಷಾತ್ ಲಕ್ಷ್ಮೀದೇವಿಯೇ ಸೀತೆಯಾಗಿ ಅವತಾರವನ್ನು ಮಾಡಿದ್ದಾಳೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಸೀತಾದೇವಿಯ ಅವತಾರವು ಕೂಡ ಒಂದು ರೀತಿ ವಿಲಕ್ಷಣವಾದದ್ದು. ಉಳಿದ ರಾಮಲಕ್ಷ್ಮಣಾದಿಗಳು ಗರ್ಭದಿಂದ ಬಂದಂತೆ ತೋರಿಕೊಂಡರು, ನೇರವಾಗಿ ಗರ್ಭದಿಂದ ಬಂದಿಲ್ಲ ಅವರೇನು. ಆದರೆ ಸೀತಾದೇವಿ ಅದಕ್ಕಿಂತಲೂ ವಿಲಕ್ಷಣವಾದದ್ದು, ಭೂಮಿಯಲ್ಲಿ ಸಿಕ್ಕಂತಹ ಶರೀರ. ಹೇಗೆ ಅಂತ ಹೇಳ್ತಾ ಹೋಗ್ತಾರೆ. ಸ್ವಯಂ ರಮಾ, ಅವಳೆಂಥವಳು? ಅನೂಪಮ. ಉಪಮ ಅಂದ್ರೆ ಎಕ್ಸಾಂಪಲ್. ಯಾರಿಗೆ ಒಂದು ಎಕ್ಸಾಂಪಲ್ ಅನ್ನ ದೃಷ್ಟಾಂತವನ್ನೇ ಕೊಡ್ಲಿಕ್ಕೆ ಸಾಧ್ಯ ಇಲ್ಲವೋ ಅಂತಹ ಸದ್ಗುಣಗಳ ಗಣಿ, ಅಪಾರವಾದಂತಹ ಸೌಂದರ್ಯದ ರಾಶಿ ಅವಳು ಲಕ್ಷ್ಮೀದೇವಿ. ಹಾಗಾಗಿ ಅನುಪಮ, ಯಾರಿಗೆ ಇನ್ನೊಬ್ಬರು ಉಪಮೆ ಇಲ್ಲವೋ, ದೃಷ್ಟಾಂತ ಇಲ್ಲವೋ ಅಂಥವಳು ಅಂತ. ಅಂತಹ ಸ್ವಯಂ ರಮಾ ಲಕ್ಷ್ಮೀದೇವಿಯು ಅವಳು ಯಾಕೆ ಅವತಾರ ಮಾಡಿದ್ದು ಅಂತಂದ್ರೆ ರಾಮಾರ್ಥಂ, ರಾಮದೇವರ ವಿಶೇಷವಾದಂತಹ ಸೇವೆಯನ್ನ ಮಾಡಬೇಕು ಎನ್ನುವಂತ ಉದ್ದೇಶದಿಂದಾಗಿ ತಾನು ಅವತಾರವನ್ನು ಮಾಡಿದಳು ಅಂತ. ಸರಿ, ಎಲ್ಲಿ ಹುಟ್ಟಿದಳು ಅಂತಂದ್ರೆ ವಿದೇಹ ರಾಜಸ್ಯ, ವಿದೇಹ ಎಂಬಂತಹ ದೇಶದ ರಾಜನಾದಂತಹ ಜನಕ ಮಹಾರಾಜನ ಯಜ್ಞ ಭೂಮೋ, ಯಜ್ಞದ ಭೂಮಿಯಲ್ಲಿ, ಯಜ್ಞಶಾಲೆಯಲ್ಲಿ ಅವತಾರ ಮಾಡಿದಳು. ಅದು ಕೂಡ ಹೇಗೆ? ಸೀರತ ಏವ ಜಾತ. ಸೀರಾ ಅಂದ್ರೆ ನೇಗಿಲಿಗೆ ಸೀರಾ ಅಂತ ಕರೀತಾರೆ ಸಂಸ್ಕೃತದಲ್ಲಿ. ಇವಳೇ ಆದ್ಲು ಸೀರ ಜಾತ, ಸೀರದಿಂದಾಗಿ ಜಾತ ಹುಟ್ಟಿದಳು. ಹಾಗಾಗಿ ಇವಳಿಗೆ ಸೀತಾ, ಮೊದಲ ಅಕ್ಷರ ಕೊನೆಯ ಅಕ್ಷರವನ್ನು ಇಟ್ಟುಕೊಂಡು ಸೀತಾ ಅಂತ ನಾಮಕರಣವನ್ನು ಮಾಡಿದರು ಅಂತ ಹೇಳ್ತಾ ಇದ್ದಾರೆ. ಹೀಗೆ ವಿದೇಹರಾಜನ ಯಜ್ಞಭೂಮಿಯಲ್ಲಿ ಸೀರದಿಂದಾಗಿ, ನೇಗಿಲಿನಿಂದಾಗಿ ಹುಟ್ಟಿದಳು ಅಂತ. ಸೀರದಿಂದ ಹುಟ್ಟೋದು ಒಂದು ಹೇಗೆ ಅಂತಂದ್ರೆ, ಅದಕ್ಕೆ ಹಿಂದೆಲ್ಲ ಯಜ್ಞಯಾಗಾದಿಗಳನ್ನು ಮಾಡಬೇಕು ಅಂತಂದ್ರೆ ಸುಮ್ಮನೆ ಹೋಗಿ ಅಲ್ಲಿ ಏನೋ ಒಂದು ಕುಂಡವನ್ನು ಇಟ್ಕೊಂಡು ಯಜ್ಞ ಮಾಡ್ತಾ ಇರ್ಲಿಲ್ಲ. ಹೊರತು ಮೊದಲು ಆ ಭೂಮಿ ಶುದ್ಧವಾಗಿದನೋ ಇಲ್ವೋ ಅಂತ ನೋಡ್ತಾ ಇದ್ರು. ಆ ರೀತಿಯಾಗಿ ಭೂಮಿ ಶುದ್ಧವಾಗಿದನೋ ಇಲ್ವೋ ಅಂತ ನೋಡ್ಬೇಕಾದ್ರೆ ಆ ಸಂದರ್ಭದಲ್ಲಿ ಸ್ವಯಂ ಯಜ್ಞ ಮಾಡುವಂತಹ ಯಜಮಾನನೇನೆ, ಅವನು ರಾಜನಾಗಿರಲಿ ಸಾಮಾನ್ಯ ವ್ಯಕ್ತಿಯಾಗಿರಲಿ, ಅವನೇ ನೇಗಿಲನ್ನು ಹಿಡಿದುಕೊಂಡು ಭೂಮಿಯನ್ನ ಉಳಬೇಕು. ಆ ಸಂದರ್ಭದಲ್ಲಿ ಅಲ್ಲಿ ಏನಾದರೂ ಅಪವಿತ್ರವಾದಂತಹ ವಸ್ತುಗಳು ಸಿಕ್ಕರೆ ತೆಗೆಯೋದು, ತೀರಾ ಅಪವಿತ್ರ ಆಗಿದ್ರೆ ಆ ಸ್ಥಳವನ್ನೇ ಬಿಟ್ಟು ಬೇರೆ ಸ್ಥಳದಲ್ಲಿ ಮಾಡೋದು ಅಂತ ನಿಯಮ. ಆ ನಿಟ್ಟಿನಲ್ಲಿ ಜನಕ ಮಹಾರಾಜ ತಾನು ವಿಶೇಷವಾಗಿ ಯಾಗವನ್ನು ಮಾಡ್ತಾ ಇದ್ದ. ಅದು ಕೂಡ ಸಂತಾನ ಬೇಕು ಅಂತ, ಅವನಿಗೂ ಸಂತಾನ ಆಗಿರ್ಲಿಲ್ಲ. ಆ ಸಂದರ್ಭದಲ್ಲಿ ಯಜ್ಞವನ್ನು ಮಾಡ್ಬೇಕಂತ ಭೂಮಿಯನ್ನು ಉಳುತ್ತಾ ಇದ್ದಾನೆ. ಆವಾಗ ಒಂದು ಪೆಟ್ಟಿಗೆಯಲ್ಲಿ ಸಿಕ್ಕಂತಹ ಮಗಳೇನೆ, ಶಿಶುವೇನೆ ಸಾಕ್ಷಾತ್ ಮಹಾಲಕ್ಷ್ಮಿಯಾದಂತಹ ಈ ಲಕ್ಷ್ಮೀದೇವಿ ಅರ್ಥಾತ್ ಸೀತಾದೇವಿ ಹೀಗೆ ಭೂಮಿಯಲ್ಲಿ ಸಿಕ್ಕಳು. ಕೊನೆಗೆ ಜನಕ ಮಹಾರಾಜ ನಾನು ಮಾಡ್ತಾ ಇದ್ದದ್ದೇ ಸಂತಾನಕ್ಕೋಸ್ಕರ, ಯಜ್ಞ ಮಾಡೋದಕ್ಕಿಂತ ಮುಂಚೆನೇನೆ ಸಂತಾನ ಸಿಕ್ಬಿಡ್ತು ಅಂತ ತಾನು ವಿಶೇಷವಾಗಿ ಅವಳನ್ನು ತನ್ನ ಮಗಳಂತೆಯೇ ನೋಡ್ಕೊಳ್ತಾನೆ. ಹೀಗೆ ಅವಳು ಸೀರದಿಂದ ಹುಟ್ಟಿದ್ರಿಂದಾಗಿ ಸೀತಾ ಅಂತ ಪ್ರಖ್ಯಾತಳಾದಳು.
ಜನಕರ ಮಗಳು ಅಂತ ಅವನು ಸ್ವೀಕಾರ ಮಾಡಿದ, ಹಾಗಾಗಿ ಅವಳಿಗೆ ಜಾನಕಿ ಅಂತ ನಾಮಕರಣ ಆಯಿತು. ಹೀಗೆ ಸುತೇತಿ ತಸ್ಸೇವ ತತಸ್ತು ಸಾಹುವತ್, ಮುಂದೆ ಅವಳು ಜನಕ ಮಹಾರಾಜನ ಮಗಳಾಗಿಯೇನೆ ಪ್ರಖ್ಯಾತಳಾದಳು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ಆ ಸಾಕ್ಷಾತ್ ಲಕ್ಷ್ಮೀಯಾದಂತಹ ಸೀತಾದೇವಿಯ ಅವತಾರ ಎಂಬುದು ಆಯಿತು ಅಂತ. ಹೀಗೆ ಇಲ್ಲಿಯ ತನಕ ಸರ್ಗ ಅನುಸರ್ಗ, ಆ ಬ್ರಹ್ಮದೇವರು ಮಾಡಿದಂತಹ ಸೃಷ್ಟಿ, ಅದಕ್ಕಿಂತ ಮುಂಚೆ ಪರಮಾತ್ಮ ಮಾಡಿದಂತಹ ಸೃಷ್ಟಿ ಎಲ್ಲವನ್ನು ಕೂಡ ಹೇಳಿ, ಮುಂದೆ ಆ ತ್ರೇತಾಯುಗದಲ್ಲಿ ರಾಮದೇವರ ಅವತಾರ, ಅವರ ಸೇವೆಗೆ ಅಂತ ಅನೇಕ ಜನ ದೇವತೆಗಳ ಅವತಾರ, ಇವೆಲ್ಲವನ್ನು ಕೂಡ ಆಚಾರ್ಯರು ತಿಳಿಸಿ ಈಗ ಈ ಒಂದು ಮೂರನೇ ಅಧ್ಯಾಯದ ಉಪಸಂಹಾರವನ್ನ ಮಾಡ್ತಾ ಇದ್ದಾರೆ. ಇತ್ಯಾದಿ ಕಲ್ಪೋತ್ಥಿತಃ ಏಷ ಸರ್ಗಃ ಮಯಾ ಸಮಸ್ತಾಗಮ ನಿರ್ಣಯಾತ್ಮಕಃ ಸಹಾನುಸರ್ಗಃ ಕಥಿತೋತ್ರ ಪೂರ್ವಃ ಯೋ ಯೋ ಗುಣೈಃ ನಿತ್ಯಮಸೌ ವರೋಹಿ. ಪದಚ್ಛೇದ. ಇತಿ ಆದಿಕಲ್ಪೋತ್ಥಿತಃ ಏಷಃ ಸರ್ಗಃ ಮಯಾ ಸಮಸ್ತಾಗಮ ನಿರ್ಣಯಾತ್ಮಕಃ ಸಹ ಅನುಸರ್ಗಃ ಕಥಿತಃ ಅತ್ರ ಪೂರ್ವಃ ಯಃ ಯಃ ಗುಣೈಃ ನಿತ್ಯಂ ಅಸೌ ವರಃ ಹಿ. ಹೀಗೆ ಆಚಾರ್ಯರು ಇಷ್ಟೆಲ್ಲಾ ವಿಚಾರಗಳನ್ನು ತಿಳಿಸಿ ಕೊನೆಗೆ ಹೇಳ್ತಾರೆ, ಇತಿ ಆದಿಕಲ್ಪೋತ್ಥಿತಃ ಏಷ ಸರ್ಗಃ ಅಂತ. ಆದಿಕಲ್ಪ ಪ್ರಾರಂಭದಲ್ಲಿ ಆದಂತಹ ಸರ್ಗ, ಅಷ್ಟು ಮಾತ್ರ ಅಲ್ಲ, ಅನುಸರ್ಗ ಅಂದ್ರೆ ಮೊದಲು ಪರಮಾತ್ಮ ಮಾಡಿದಂತಹ ಸೃಷ್ಟಿಗೆ ಸರ್ಗ ಅಂತ ಕರೀತಾರೆ. ಆಮೇಲೆ ಬ್ರಹ್ಮಾಂಡದ ಒಳಗಡೆ ಮಾಡಿದಂತಹ ಬ್ರಹ್ಮದೇವರು ಮಾಡಿದಂತಹ ಸೃಷ್ಟಿಗೆ ಅನುಸರ್ಗ ಅಂತ ಕರೀತಾರೆ. ಬ್ರಹ್ಮದೇವರ ಒಂದೊಂದು ಅವಯವಗಳಿಂದಾಗಿ ಒಂದೊಬ್ಬ ದೇವತೆಗಳು ಹುಟ್ಟಿದರು ಅಂತ. ಹೀಗೆ ಸರ್ಗ ಮತ್ತು ಅನುಸರ್ಗ ಇವೆರಡನ್ನು ಕೂಡ ನಾನು ಹೇಳಿದ್ದೇನೆ. ಅದು ಕೂಡ ಹೇಗೆ, ಸುಮ್ಮನೆ ಹೇಳಿಲ್ಲ. ಸಮಸ್ತಾಗಮ ನಿರ್ಣಯಾತ್ಮಕ ಅಂತ ಸಮಸ್ತ ಆಗಮಗಳಲ್ಲಿ, ಶಾಸ್ತ್ರಗಳಲ್ಲಿ, ಪುರಾಣಗಳಲ್ಲಿ ಬಂದಂತ ವಿಚಾರಗಳನ್ನ ನಿರ್ಣಯಾತ್ಮಕವಾಗಿ ಇದಮಿತ್ತಂ, ಇದು ಹೀಗೇನೆ ಎಂಬುದಾಗಿ ನಿರ್ಣಯಾತ್ಮಕವಾಗಿ ನಾನು ಇವೆಲ್ಲವನ್ನು ಕೂಡ ಹೇಳಿದ್ದೇನೆ.
ಇದರಲ್ಲಿ ವಿಶೇಷವಾಗಿ ಯಹ ಯಹ ಪೂರ್ವಃ, ಯಾರನ್ನು ನಾನು ಮೊದಲು ಹೇಳಿದ್ದೇನೋ, ಅರ್ಥಾತ್ ಯಾರು ಮೊದಲು ಹುಟ್ಟಿದ್ದಾರೋ ಅವರೇನಾಗ್ತಾರೆ, ಗುಣೈಹಿ ವರಹ, ಅವರು ಗುಣದಲ್ಲಿ ಶ್ರೇಷ್ಠರು. ಅದನ್ನು ಹಿಂದೆನೆ ಕೇಳಿದ್ದೇವೆ, ಯಾರು ಮೊದಲು ಹುಟ್ಟಿರ್ತಾರೋ ಅವರು ಶ್ರೇಷ್ಠರು ಅಂತ. ಹಾಗೆ ಯಾರು ಮೊದಲು ಹುಟ್ಟಿದ್ದಾರೋ ಅವರು ಉತ್ತಮ ಗುಣಶಾಲಿಗಳು ಕೂಡ ಆಗಿರ್ತಾರೆ ಎಂಬುದಾಗಿ ಆಚಾರ್ಯರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಕೊನೆಯ ಶ್ಲೋಕ, ಪಾಶ್ಚಾತ್ಯ ಕಲ್ಪೇಷ್ವಪಿ ಸರ್ಗಭೇದಾಃ ಶ್ರುತೌ ಪುರಾಣೇಷ್ವಪಿ ಚಾನ್ಯಥೋಕ್ತಾಃ ನೋತ್ಕರ್ಷ ಹೇತುಃ ಪ್ರಥಮತ್ವಮೇಷು ವಿಶೇಷವಾಕ್ಯೈಃ ಅವಗಮ್ಯಮೇತತ್ ಇತಿ ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ವಿರಚಿತೆ ಶ್ರೀಮನ್ಮಹಾಭಾರತ ತಾತ್ಪರ್ಯನಿರ್ಣಯೇ ಸರ್ಗಾನುಸರ್ಗಲಯ ಪ್ರಾದುರ್ಭಾವ ನಿರ್ಣಯೋ ನಾಮ ತೃತೀಯೋಧ್ಯಾಯಃ. ಪದಚ್ಛೇದ. ಪಾಶ್ಚಾತ್ಯಕಲ್ಪೇಷು ಅಪಿ ಸರ್ಗಭೇದಾಃ ಶ್ರುತೌ ಪುರಾಣೇಷು ಅಪಿ ಚ ಅನ್ಯಥೋಕ್ತಾಃ ನ ಉತ್ಕರ್ಷಹೇತುಃ ಪ್ರಥಮತ್ವಂ ಯೇಷು ವಿಶೇಷವಾಕ್ಯೈಃ ಅವಗಮ್ಯಂ ಏತತ್. ಹೀಗೆ ಇಷ್ಟನ್ನು ಹೇಳಿ ಕೊನೆಗೆ ಆಚಾರ್ಯ ಹೇಳ್ತಾ ಇದ್ದಾರೆ, ಪಾಶ್ಚಾತ್ಯ ಕಲ್ಪೇಶ್ವಪಿ, ಇದು ಹಿಂದೆ ಹೇಳಿದಂತೆ ಆದಿಕಲ್ಪ, ಮೊದಲು ಆದಂತಹ ಕಲ್ಪದಲ್ಲಿ ಆ ಸರ್ಗ ಮತ್ತು ಅನುಸರ್ಗಗಳ ಬಗ್ಗೆ ಹೇಳಿದರು. ಅಲ್ಲಿ ಯಾರು ಮೊದಲು ಹುಟ್ಟಿರ್ತಾರೋ ಅವರೇ ಗುಣದಲ್ಲಿ ಶ್ರೇಷ್ಠರು ಅನ್ನುವಂಥ ವಿಚಾರವನ್ನು ಆಚಾರ್ಯ ಹೇಳಿದರು. ಇದಾದ ಮೇಲೆ ಮುಂದೆಯೂ ಕೂಡ ಅನೇಕ ಕಲ್ಪಗಳು ಬರ್ತವೆ, ಅದರಲ್ಲೂ ಕೂಡ ಅನೇಕ ರೀತಿಯ ಸೃಷ್ಟಿಗಳಾಗ್ತವೆ, ದೇವತೆಗಳ ಸೃಷ್ಟಿನೂ ಆಗುತ್ತೆ, ಎಲ್ಲವೂ ಕೂಡ ಆಗುತ್ತೆ. ಆ ಸಂದರ್ಭದಲ್ಲಿ ಸರ್ಗಭೇದ, ಬೇರೆ ಬೇರೆ ಸರ್ಗ ಅಂದ್ರೆ ಸೃಷ್ಟಿ ಅಂತ, ಬೇರೆ ಬೇರೆ ಸೃಷ್ಟಿಗಳು ಕೂಡ ಶ್ರುತೌ ಪುರಾಣೇಶ್ವಪಿ ಅನ್ಯಥೋಕ್ತಾಹ, ಶ್ರುತಿಯಲ್ಲಿ ಅನೇಕ ಪುರಾಣಗಳಲ್ಲಿ ಬೇರೆ ಬೇರೆ ರೀತಿಯಾಗಿ ಹೇಳಿದ್ದಾರೆ, ಅನೇಕ ರೀತಿಯ ಸೃಷ್ಟಿಯನ್ನು ಹೇಳಿದ್ದಾರೆ. ಅವೆಲ್ಲವೂ ಕೂಡ ಪ್ರಾಮಾಣಿಕವೇ, ಆದರೆ ನ ಉತ್ಕರ್ಷ ಹೇತು ಪ್ರಥಮತ್ವ ಮೇಷು, ಮುಂದೆ ನಡೆದಂತಹ ಸೃಷ್ಟಿಗಳಲ್ಲಿ ಯಾರು ಮೊದಲು ಹುಟ್ಟಿರ್ತಾರೋ ಅವರೇ ಗುಣದಲ್ಲಿ ಜ್ಯೇಷ್ಠರು, ನಂತರ ಹುಟ್ಟಿದಂಥವರು ಕೆಳಗಿನವರು, ಆ ರೀತಿಯಾದಂತಹ ವ್ಯವಸ್ಥೆ ಇಲ್ಲ. ಯಾರು ಮೊದಲು ಹುಟ್ಟಿರ್ತಾರೋ ಅವರೇ ಶ್ರೇಷ್ಠರು ಎನ್ನುವಂತಹ ನಿಯಮ ಮೊದಲು ಆದಂತಹ ಸೃಷ್ಟಿಯಲ್ಲಿ, ಆದಿಕಲ್ಪದಲ್ಲಿ ಆದಂತಹ ಸೃಷ್ಟಿಯಲ್ಲಿ ಮಾತ್ರ ಹೊರತು ಬೇರೆ ಸೃಷ್ಟಿಗಳಲ್ಲಿ ಅಲ್ಲ ಎನ್ನುವಂಥ ವಿಚಾರವನ್ನ ಆಚಾರ್ಯ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಮುಂದೆ ಅದಿತಿ ದೇವಿಯಲ್ಲಿ ವಾಮನ ಹುಟ್ಟುತ್ತಾನೆ. ವಾಮನ ಕೊನೆಯ ಮಗ. ಕೊನೆಯ ಮಗ ಅಂದ ತಕ್ಷಣ ಉಳಿದ ಹನ್ನೊಂದು ಜನಕ್ಕಿಂತ ಅವನು ತುಂಬಾ ಕೆಳಗಿನಂಥವನು, ಆ ರೀತಿ ಎಲ್ಲ ಇಲ್ಲ. ವಾಮನ ಪರಮಾತ್ಮನೇ ಸರ್ವೋತ್ತಮನೇ, ಉಳಿದವರು ಅವರ ಕೆಳಗಿನವರೇ. ಹೀಗೆ ಅದು ಯಾವುದೇ ಅವತಾರಗಳಾಗಲಿ ಅಥವಾ ಬೇರೆ ಕಲ್ಪದ ಸೃಷ್ಟಿಗಳಾಗಲಿ ಎಲ್ಲೇ ಆಗಲಿ ಮೊದಲು ಹುಟ್ಟಿದಂಥವರು ಶ್ರೇಷ್ಠರು ಎನ್ನುವಂತಹ ನಿಯಮ ಅದು ಮುಂದಿನ ಸೃಷ್ಟಿಗಳಲ್ಲಿ ಇಲ್ಲ. ಆದಿಕಲ್ಪದಲ್ಲಿ ಆದಂತಹ ಸರ್ಗ ಮತ್ತು ಅನುಸರ್ಗ, ಹಿಂದೆ ನಾವು ಏನು ಈ ಮೂರನೇ ಅಧ್ಯಾಯದ ಪ್ರಾರಂಭದಲ್ಲಿ ನೋಡಿದ್ವಿ, ಆ ಸೃಷ್ಟಿಯನ್ನು ಏನ್ ಹೇಳಿದ್ದಾರೋ ಅಲ್ಲಿ ಮಾತ್ರ ಆ ರೀತಿಯಾದಂತಹ ವ್ಯವಸ್ಥೆ. ಹಾಗಾಗಿ ನ ಉತ್ಕರ್ಷ ಹೇತು, ಉತ್ಕರ್ಷನ ಶ್ರೇಷ್ಠತೆ ಅದಕ್ಕೆ ಕಾರಣ ಆಗೋದಿಲ್ಲ. ವಿಶೇಷ ವಾಕ್ಯೈ ಅವಗಮ್ಯ ಮೇತತ್, ಹಾಗಾಗಿ ಅಲ್ಲಿ ಯಾರು ಶ್ರೇಷ್ಠರು ಎನ್ನುವಂತ ವಿಚಾರವನ್ನ ವಿಶೇಷ ವಾಕ್ಯಗಳಿಂದಾಗಿ, ಅರ್ಥಾತ್ ಅಲ್ಲಿ ಏನಾದರೂ ವಿಶೇಷವಾಗಿ ವಾಮನನೇ ಸರ್ವೋತ್ತಮ ಅಂತ ವಿಚಾರ ಪುರಾಣಗಳಲ್ಲಿ ಬಂದಿರುತ್ತೆ. ಅವನು ಕೊನೆಯ ಮಗನಾಗಿ ಹುಟ್ಟಿದರೂ ಕೂಡ ವಿಶೇಷವಾದಂತಹ ವಾಕ್ಯಗಳು ಬಂದಿರ್ತವೆ ಪುರಾಣದಲ್ಲಿ, ಭಾಗವತದಲ್ಲಿ. ಅಲ್ಲಿ ಅವನು ಪರಮಾತ್ಮ, ಅವನು ಶ್ರೇಷ್ಠ, ಇಂದ್ರ ಅವನಿಗಿಂತ ಕನಿಷ್ಠ, ಹೀಗೆ ವಿಶೇಷವಾದಂತಹ ವಾಕ್ಯಗಳು ಬಂದಿದ್ದರೆ ಅದರಿಂದ ನಾವು ತಿಳಿದುಕೊಳ್ಳಬೇಕು. ಇಲ್ಲದೆ ಹೋದರೆ ಮೊದಲು ಹುಟ್ಟಿದವರು ಶ್ರೇಷ್ಠ, ಕೊನೆ ಹುಟ್ಟಿದವರು ಕನಿಷ್ಠ ಎನ್ನುವಂತಹ ನಿರ್ಣಯವನ್ನು ಅಲ್ಲಿ ಮಾಡಲಿಕ್ಕೆ ಅವಕಾಶ ಇಲ್ಲ ಎಂಬುದಾಗಿ ಇಷ್ಟು ವಿಚಾರಗಳನ್ನ ಆಚಾರ್ಯರು ಈ ಎಂಬತ್ತೆರಡನೇ ಶ್ಲೋಕದಲ್ಲಿ ತಿಳಿಸಿ, ಇಲ್ಲಿಗೆ ಸರ್ಗ ಅನುಸರ್ಗ ಲಯ ಪ್ರಾದುರ್ಭಾವ ನಿರ್ಣಯ ಎನ್ನುವಂತಹ ಮೂರನೇ ಅಧ್ಯಾಯ ಎಂಬುದು ಮುಗಿಯುತ್ತೆ. ಮುಂದೆ ನಾಲ್ಕನೇ ಅಧ್ಯಾಯದಿಂದಾಗಿ ಒಂಬತ್ತನೇ ಅಧ್ಯಾಯದ ತನಕ ಸಮಗ್ರವಾದಂತಹ ರಾಮಾಯಣದ ಚಿತ್ರಣ. ನಾನು ಮೊದಲನೇ ದಿವಸ ಹೇಳಿದಂತೆ ಮತ್ತು ಅನೇಕ ಸಲ ಹೇಳಿದಂತೆ ಮೂಲ ರಾಮಾಯಣ ಅದು ನೂರು ಕೋಟಿ ಶ್ಲೋಕದಷ್ಟು ವಿಸ್ತಾರವಾದದ್ದು. ಅದು ನಮಗೆ ಇವತ್ತು ಸಿಗೋದಿಲ್ಲ, ಸಿಕ್ಕರೂ ಅಧ್ಯಯನ ಮಾಡ್ಲಿಕ್ಕೂ ಆಗೋದಿಲ್ಲ. ಅದಾದ ಮೇಲೆ ಸಿಗುವಂಥದ್ದು ವಾಲ್ಮೀಕಿಗಳ ರಾಮಾಯಣ ಇಪ್ಪತ್ನಾಲ್ಕು ಸಾವಿರ ಶ್ಲೋಕಾತ್ಮಕವಾದದ್ದು. ನಂತರ ಪಂಡಿತಾಚಾರ್ಯರ ಐದು ಸಾವಿರ ಶ್ಲೋಕಾತ್ಮಕವಾದಂತಹ ಸಂಗ್ರಹ ರಾಮಾಯಣ. ಇವೆಲ್ಲವನ್ನು ಕೂಡ ಕ್ರೋಢೀಕರಿಸಿ ಪ್ರಧಾನ ಪ್ರಧಾನವಾದಂತಹ ಅಂಶಗಳನ್ನ ಮತ್ತು ಎಲ್ಲಿ ನಮಗೆ ಸಂದೇಹಗಳು ಬರ್ತಾವೋ ಅಥವಾ ಹಿಂದಿನ ಅಂದ್ರೆ ವಾಲ್ಮೀಕಿ ರಾಮಾಯಣಕ್ಕೆ ಆಚಾರ್ಯರು ಬರೋದಕ್ಕಿಂತ ಮುಂಚೆ ಯಾರ್ಯಾರು ಏನೇನು ಅರ್ಥವನ್ನು ಮಾಡಿದ್ದಾರೋ, ಯಾರ್ಯಾರು ಏನೇನು ವಿವಾದಗಳನ್ನು ಎಬ್ಬಿಸಿದ್ದಾರೋ ಆ ಎಲ್ಲ ವಿವಾದಗಳನ್ನ ಮತ್ತು ಸಂದೇಹಗಳನ್ನ ಮತ್ತು ಜನಸಾಮಾನ್ಯರಿಗೆ ಬರುವಂತಹ ಗೊಂದಲಗಳನ್ನ ಎಲ್ಲವನ್ನು ಕೂಡ ಆಚಾರ್ಯರು ಇಲ್ಲಿ ಮುಂದೆ ಪರಿಹಾರ ಮಾಡ್ತಾ ಹೋಗ್ತಾರೆ. ಕಥೆಯನ್ನು ಹೇಳ್ತಾ ಹೇಳ್ತಾ ಹೇಳ್ತಾನೇನೆ ಅಲ್ಲಿ ಬರುವಂತಹ ಒಂದು ಸಂದೇಹಗಳನ್ನ ಪರಿಹಾರ ಮಾಡ್ತಾರೆ. ಹೀಗೆ ಇಲ್ಲಿಗೆ ಒಟ್ಟು ಮೂರು ಅಧ್ಯಾಯ ಎಂಬುದು ಮುಗಿಯುತ್ತೆ. ಸಾಮಾನ್ಯವಾಗಿ ಹ್ಮ್ ತಾತ್ಪರ್ಯನಿರ್ಣಯದಲ್ಲಿ ಕಷ್ಟವಾದಂತಹ ಅಧ್ಯಾಯ, ಕ್ಲಿಷ್ಟಗಳವಾದಂತಹ ಅಧ್ಯಾಯ ಯಾವುದು ಅಂತಂದ್ರೆ ಈ ಮೂರು ಅಧ್ಯಾಯಗಳಂತಾನೇನೆ. ಹಾಗಾಗಿ ಅನೇಕ ಜನ ಪಾಠ ಹೇಳ್ಬೇಕಾದ್ರೆ ಏನ್ ಮಾಡ್ತಾರೆ ಅಂತಂದ್ರೆ ಈ ನಾಲ್ಕನೇ ಅಧ್ಯಾಯದಿಂದ ಶುರು ಮಾಡ್ಬಿಡ್ತಾರೆ. ನಾಲ್ಕನೇ ಅಧ್ಯಾಯದಿಂದ ಶುರು ಮಾಡಿ ಮತ್ತೆ ಕೊನೆಗೆ ಮೂರು ಅಧ್ಯಾಯಗಳನ್ನ ಪಾಠ ಮಾಡ್ತಾರೆ. ಯಾಕೆ ಅಂತಂದ್ರೆ ಪ್ರಾರಂಭದಲ್ಲಿ ಮೂರು ಅಧ್ಯಾಯ ಪಾಠ ಮಾಡ್ಬಿಟ್ರೆ ಅದು ಕ್ಲಿಷ್ಟ ಕಷ್ಟ ಆಗ್ಬಿಡುತ್ತೆ, ಹಾಗಾಗಿ ಮುಂದೆ ಇನ್ನೂ ಕಷ್ಟ ಇರುತ್ತೆ ಅಂತ ಪಾಠಕ್ಕೆ ಬರೋರು ಬಿಟ್ಟು ಬಿಡ್ತಾರೆ ಅಂತ ಪ್ರಾರಂಭದ ಮೂರು ಅಧ್ಯಾಯಗಳನ್ನ ಕೊನೆಗೆ ಮಾಡ್ತಾರೆ. ಆದರೆ ಪ್ರಾರಂಭದ ಮೂರು ಅಧ್ಯಾಯ ಇರೋದು ಯಾಕೆ ಅಂತಂದ್ರೆ ಇದೆಲ್ಲವೂ ಕೂಡ ಹಿಂದೆನೆ ಹೇಳಿದಂತೆ ಬೇಸ್ಮೆಂಟ್ ತರ. ಈ ಪ್ರಾರಂಭದ ಮೂರು ಅಧ್ಯಾಯಗಳನ್ನ ನಾವು ಚೆನ್ನಾಗಿ ಅರ್ಥ ಮಾಡಿಕೊಂಡರೆ ಮುಂದೆ ಮಹಾಭಾರತದ ತಾತ್ಪರ್ಯ ನಿರ್ಣಯವನ್ನ, ರಾಮಾಯಣದ ಭಾಗ ಆಗಲಿ ಮಹಾಭಾರತದ ಭಾಗ ಭಾಗ ಆಗಲಿ, ಯಾವ ನಿಟ್ಟಿನಲ್ಲಿ ನಾವು ಅರ್ಥ ಮಾಡಿಕೊಳ್ಬೇಕು ಅನ್ನೋದು ನಮಗೆ ಸ್ಪಷ್ಟವಾಗುತ್ತೆ. ಹಾಗಾಗಿ ಈ ಮೂರು ಅಧ್ಯಾಯಗಳನ್ನ ವಾಸ್ತವಿಕವಾಗಿ ನಾನು ಕೊನೆಗೆ ಮಾಡೋಣ ಅಂತ ಅನ್ಕೊಂಡಿದ್ದೆ. ಆಮೇಲೆ ಒಂದ್ಸಲ ಆ ಅವಲೋಕನ ಮಾಡಿದಾಗ ಅನಿಸ್ತು, ಇದನ್ನು ಕೊನೆಗೆ ಮಾಡಿಬಿಟ್ರೆ ಅದು ಅಷ್ಟು ನಮಗೆ ಪ್ರಯೋಜನ ಆಗೋದಿಲ್ಲ. ಯಾಕೆಂದ್ರೆ ಹೇಳಿದಂತೆ ಇದರಲ್ಲೇನೆ ಎಲ್ಲ ನಿರ್ಣಯವನ್ನು ಆಚಾರ್ಯ ಕೊಟ್ಟಿದ್ದಾರೆ. ಯಾವುದನ್ನು ಯಾವ ರೀತಿ ಅರ್ಥ ಮಾಡ್ಕೊಳ್ಬೇಕು, ಯಾರು ಯಾವ ದೇವತೆಗಳ ಅವತಾರ, ಯಾರು ಶ್ರೇಷ್ಠ ಯಾರು ಕನಿಷ್ಠ, ಹೀಗೆ ಅನೇಕ ನಿರ್ಣಯಗಳನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇವೆಲ್ಲವನ್ನು ಕೂಡ ಅಧ್ಯಯನ ಮಾಡಿ ಕಷ್ಟ ಆದರೂ ಕೂಡ ಆ ಅರ್ಥ ಮಾಡಿಕೊಂಡು ಮುಂದೆ ನಾವು ಹೊರಟಾಗ ಅದರಿಂದ ಏನಾಗುತ್ತೆ, ಈ ರಾಮಾಯಣದ ಚಿಂತನೆಗಳಾಗಲಿ ಅಥವಾ ಮಹಾಭಾರತದ ಚಿಂತನೆಗಳಾಗಲಿ ಅದು ನಮಗೆ ಸುಲಭವಾಗಿ ಅರ್ಥವಾಗ್ತಾ ಹೋಗುತ್ತೆ. ಹಾಗಾಗಿ ಪ್ರಾರಂಭದ ಮೂರು ಅಧ್ಯಾಯಗಳನ್ನ ಮಾಡಿಕೊಂಡು ಮತ್ತೆ ಮುಂದೆ ನಾವು ಯಥಾವತ್ತಾಗಿ ನಾಲ್ಕು ಐದನೇ ಅಧ್ಯಾಯಗಳಿಂದಾಗಿ ಶುರು ಮಾಡ್ತಾ ಹೋಗೋಣ. ಹೀಗೆ ಇವತ್ತು ಇಲ್ಲಿಗೆ ಮೂರನೇ ಅಧ್ಯಾಯ ಮುಗಿದಿದೆ. ಅನಂತರ ಈಗ ರಾಯರು ರಚನೆ ಮಾಡಿಕೊಟ್ಟಿರುವಂತಹ ತಾತ್ಪರ್ಯ ನಿರ್ಣಯ ಭಾವ ಸಂಗ್ರಹ, ಅದು ಹಯವದನ ಪುರಾಣಿಕರ ಪುಸ್ತಕದಲ್ಲಿ ಮೂರನೇ ಅಧ್ಯಾಯದ ಪ್ರಾರಂಭದಲ್ಲಿ ಇದೆ. ಪುಸ್ತಕ ಇರೋರು ತೆಗೆದುಕೊಳ್ಳಿ, ಇಲ್ಲದೆ ಹೋದ್ರೆ ನಾನು ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಮೂರನೇ ಅಧ್ಯಾಯಕ್ಕಿಂತ ಮುಂಚೆ ಇದೆ, ಒಂದು ಪೇಜ್ ಮುಂಚೆ. ಶ್ಲೋಕ ಹೇಳ್ತೇನೆ. ಆದೌ ರೂಪ ಚತುಷ್ಟಯಂ ಸೃಜತಿಯೋ ದೇವಾನ್ ಪುರಾನುಕ್ರಮಾತ್ ಬ್ರಹ್ಮಾಂಡಂ ವರಂ ಅಬ್ಜಜಾದಿ ವಿಬುಧಾನ್ ಸೃಷ್ಟ್ವಾ ಹರತ್ಯಂತತಃ ಸ್ರಷ್ಟಾ ಪೂರ್ವವದಸ್ಯ ಸರ್ವ ಜಗತೋ ಮತ್ಸ್ಯಾದಿ ರೂಪೋ ಭವನ್ ರಾಮೋಭೂತ್ ಅನುಜಾನ್ವಿತೋ ದಶರಥಾತ್ ಪಾಯಾತ್ ಸನ ಶ್ರೀಪತಿಃ. ನಾವು ಹಿಂದೆ ಎರಡು ಅಧ್ಯಾಯಗಳಲ್ಲಿ ನೋಡಿದಂತೆ ರಾಯರು ಒಂದೊಂದು ಅಧ್ಯಾಯದ ಸಾರವನ್ನು ಒಂದೊಂದು ಶ್ಲೋಕದಲ್ಲಿ ಸಂಕ್ಷಿಪ್ತವಾಗಿ ಸಂಗ್ರಹ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಹೇಳ್ತಾರೆ, ಆದೌ ರೂಪಚತುಷ್ಟಯಂ ಸೃಜತೀಯ. ವಿಶೇಷವಾಗಿ ಪ್ರಾರಂಭದಲ್ಲಿ ಪರಮಾತ್ಮ ನಾಲ್ಕು ತನ್ನದೇ ಆದಂತಹ ನಾಲ್ಕು ರೂಪಗಳನ್ನು ಸೃಷ್ಟಿ ಮಾಡ್ತಾರೆ. ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ ಮತ್ತು ಅನಿರುದ್ಧ ಎನ್ನುವಂತಹ ರೂಪಗಳನ್ನು ಸೃಷ್ಟಿ ಮಾಡಿಕೊಂಡು ಯೋ ದೇವಾನ್ ಪುರಾ ಅನುಕ್ರಮಾತ್, ವಿಶೇಷವಾಗಿ ಕ್ರಮ ಪ್ರಕಾರವಾಗಿ ಅಂದ್ರೆ ತಾರತಮ್ಯ ಕ್ರಮವಾಗಿ, ನಾವು ಹಿಂದೆ ಈ ಕೊನೆಗೆ ಕೇಳಿದ್ವಿ ಇವತ್ತಿನ ಶ್ಲೋಕದಲ್ಲಿ, ಇಲ್ಲಿ ಯಾರು ಮೊದಲು ಹುಟ್ಟಿರ್ತಾರೋ ಅವರೇ ಗುಣದಲ್ಲಿ ಜ್ಯೇಷ್ಠರು ಅಂತ. ಹಾಗೆ ತಾರತಮ್ಯ ಕ್ರಮವಾಗಿ ವಿಶೇಷವಾಗಿ ಪರಮಾತ್ಮ ಎಲ್ಲ ದೇವತೆಗಳನ್ನು ಸೃಷ್ಟಿ ಮಾಡಿದ, ಮೊದಲು ಸೃಷ್ಟಿ ಮಾಡಿದ. ಅದಾದ ಮೇಲೆ ಬ್ರಹ್ಮಾಂಡಂ ವರಮಂ ಅಬ್ಜಜಾದಿ ವಿಭುಧಾನ್ ಸೃಷ್ಟ್ವಾ ಹರತ್ಯಂತತಃ, ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿದ. ಮೊದಲು ದೇವತೆಗಳ ಸೃಷ್ಟಿ, ಅದಾದ ಮೇಲೆ ಬ್ರಹ್ಮಾಂಡದ ಸೃಷ್ಟಿ, ಪುನಃ ಮತ್ತೆ ಅದರೊಳಗೆ ಎಲ್ಲ ದೇವತೆಗಳ ಸೃಷ್ಟಿ ಎಂಬುದು ಆಯಿತು. ಮೇಲ್ನೋಟಕ್ಕೆ ನಾವು ನೋಡಿದರೆ ಬ್ರಹ್ಮದೇವರು ಸೃಷ್ಟಿ ಮಾಡಿದರು ಅಂತ, ಆದರೆ ನಾವು ಆ ತಾತ್ಪರ್ಯದಲ್ಲೂ ನೋಡಿದಂತೆ ಬ್ರಹ್ಮಣಿ ಬ್ರಹ್ಮರೂಪೋಸೋ ಶಿವರೂಪಿ ಶಿವೇ ಸ್ಥಿತಃ ಅಂತ ಪರಮಾತ್ಮನೇನೆ ಮೂರು ರೂಪಗಳನ್ನು ತೆಗೆದುಕೊಳ್ತಾನೆ. ಶ್ರೀಭೂ ದುರ್ಗಾತ್ಮಕವಾದಂತಹ ಲಕ್ಷ್ಮೀದೇವಿಯಿಂದಾಗಿ ತಾನು ಮೂರು ರೂಪಗಳನ್ನ ಸ್ವೀಕಾರ ಮಾಡಿ ವಿಷ್ಣು ರೂಪದಿಂದಾಗಿ ಮತ್ತು ಬ್ರಹ್ಮದಲ್ಲಿ ಬ್ರಹ್ಮರೂಪದಿಂದಾಗಿ ರುದ್ರನಲ್ಲಿ ರುದ್ರ ರೂಪದಿಂದಾಗಿ ಇರ್ತಾನೆ ಅಂತ. ಹಾಗಾಗಿ ಬ್ರಹ್ಮದೇವರಲ್ಲಿ ಬ್ರಹ್ಮ ಎನ್ನುವಂತಹ ರೂಪದಿಂದ ಇದ್ದುಕೊಂಡು ಸೃಷ್ಟಿಯನ್ನು ಮಾಡಿದಂಥವನು ಕೂಡ ಪರಮಾತ್ಮನೇ ಆಗಿದ್ದಾನೆ. ಅಬ್ಜಜಾದಿ, ಅಬ್ಜಜ ಅಂದ್ರೆ ಬ್ರಹ್ಮದೇವರು, ಅಬ್ಜ ಅಂದ್ರೆ ಕಮಲ, ಅದರಲ್ಲಿ ಹುಟ್ಟಿದಂಥವನು ಬ್ರಹ್ಮ. ಇವನೇ ಮೊದಲಾದಂಥ ವಿಬುಧಾನ್ ದೇವತೆಗಳನ್ನ ಸೃಷ್ಟ್ವಾ ಹರತಿ ಅಂತತಃ, ಸೃಷ್ಟಿ ಮಾಡುವವನು ನೀನೇ, ಅಂತತಃ ಕೊನೆಗೆ ಹರತಿ ಸಂಹಾರ ಮಾಡುವವನು ನೀನೇ ಆಗಿದ್ದೀಯ. ಹೀಗೆ ಸೃಷ್ಟಿ ಸ್ಥಿತಿ ಮಾಡ ಮಾಡುವವನು ಅವನು. ಹೀಗೆ ಸಂಹಾರ ಆಯಿತು. ಆಮೇಲೆ ಏನು ಖಾಲಿನ ಅಂತಂದ್ರೆ ಸೃಷ್ಟಾಪೂರ್ವವದಸ್ಯ ಸರ್ವ ಜಗತಃ, ಸರ್ವ ಜಗತ್ತನ್ನು ಪೂರ್ವವತ್ ಮತ್ತೆ ಮೊದಲಿನಂತೆಯೇ ಪರಮಾತ್ಮ ಎಲ್ಲವನ್ನು ಕೂಡ ಸೃಷ್ಟಿ ಮಾಡ್ತಾನೆ. ಹೀಗೆ ಇಂತಹ ಪರಮಾತ್ಮ ಮತ್ಸ್ಯಾದಿ ರೂಪೋ ಭವನ್. ಹಿಂದೆ ನೋಡಿದಂತಹ ಆರು ಅವತಾರಗಳ ಬಗ್ಗೆ ಸಂಕ್ಷಿಪ್ತವಾಗಿ ಆಚಾರ್ಯ ಹೇಳಿದರು. ಆ ರೀತಿಯಾಗಿ ಆ ವರಾಹ ಮುಂತಾದಂತಹ ಆರು ರೂಪಗಳನ್ನ ಪರಮಾತ್ಮ ಸ್ವೀಕಾರ ಮಾಡಿ ಮುಂದೆ ರಾಮೋಭೂತ್ ಅನುಜಾನ್ವಿತಃ, ರಾಮನಾಗಿ ಅವತಾರ ಮಾಡಿದ. ಯಾರಿಂದ? ದಶರಥನಿಂದ. ದಶರಥನಿಂದಾಗಿ ಅನುಜಾನ್ವಿತಃ ಲಕ್ಷ್ಮಣ ಭರತ ಶತ್ರುಘ್ನರೆಂಬಂತಹ ಅನುಜರು ಸಹೋದರರೊಂದಿಗೆ ಕೂಡಿಕೊಂಡು ರಾಮನಾಗಿ ಅವತಾರ ಮಾಡಿದಂತಹ ಶ್ರೀಪತಿ ಲಕ್ಷ್ಮೀಪತಿಯಾದಂತಹ ಪರಮಾತ್ಮ ನಹ ಅಂದ್ರೆ ನಮ್ಮನ್ನ ಪಾಯಾತ್ ಕಾಪಾಡಲಿ ಎಂಬುದಾಗಿ ರಾಯರು ಈ ಒಂದು ಮೂರನೇ ಸರ್ಗದ ಸಂಗ್ರಹವನ್ನ ಇಲ್ಲಿ ಮಾಡಿಕೊಟ್ಟಿದ್ದಾರೆ. ಇದಾದ ಮೇಲೆ ಮತ್ತೆ ಮುಂದೆ ನಾಲ್ಕನೇ ಅಧ್ಯಾಯದಲ್ಲಿ ಅಲ್ಲಿ ಅವರು ಯಾವ ರೀತಿ ಬೆಳೆದರು, ನಂತರ ವಿಶ್ವಾಮಿತ್ರರ ಯಜ್ಞ ರಕ್ಷಣೆಗೆ ಅಂತ ಕಳಿಸ್ತಾರೆ, ಅಲ್ಲಿ ಆದಂತಹ ತಾಟಕ ಮುಂತಾದಂತಹ ಅನೇಕ ಜನರ ಸಂಹಾರ, ಅದಾದ ಮೇಲೆ ಅನೇಕ ವರ್ಷಗಳಿಂದಾಗಿ ಕಾಯ್ತಾ ಇದ್ದಂತಹ ಅಹಲ್ಯೆಯ ಉದ್ಧಾರ, ಹೀಗೆ ಅನೇಕ ಅಂಶಗಳನ್ನ ನಾಲ್ಕನೇ ಅಧ್ಯಾಯದಲ್ಲಿ ತಿಳಿಸ್ತಾ ಹೋಗ್ತಾರೆ. ಒಟ್ಟು ನಾಲ್ಕನೇ ಅಧ್ಯಾಯದಲ್ಲಿ ಹ್ಮ್ ಅರವತ್ತೈದು ಶ್ಲೋಕಗಳಿದ್ದಾವೆ. ಅಂತಹ ನಾಲ್ಕನೇ ಅಧ್ಯಾಯದ ಚಿಂತನೆಯನ್ನ ನಾಳೆಯಿಂದ ಪ್ರಾರಂಭ ಮಾಡೋಣ ಅಂತ ಹೇಳ್ತಾ ಇಂದಿನ ಪಾಠವನ್ನು ಶ್ರೀಕೃಷ್ಣ ಅರ್ಪಣಮಸ್ತು.